ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ Bed ಅಪ್ಲಿಕೇಶನ್ ಹಾಕಿರ್ತಕ್ಕಂಥವ್ರಿಗೆ ಈ ಡೌಟ್ಸ್ಗಳು ಬರ್ತಾ ಇರುವಂಥದ್ದು. ಸೊ ಫಸ್ಟ್ ಬಾರಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಕ್ಕಿ, ಸೆಕೆಂಡ್ ಬಾರಿನೂ ಕಾಲೇಜ್ ಸಿಕ್ಕಿ ವಿದ್ಯಾರ್ಥಿಗಳು ಮತ್ತೆ ಮೂರನೇ ರೌಂಡ್ಗೆ ಬಂದಿದ್ರು, ಆ ವಿದ್ಯಾರ್ಥಿಗಳ ಹೆಸರೇ ಬಂದಿಲ್ಲ. ನಂತರದಲ್ಲಿ ಫಸ್ಟ್ ಬಾರಿ ಸ್ಟಾರ್ ಮಾರ್ಕ್ ಬಂದಿರ್ಬೋದು, ಸೆಕೆಂಡ್ ಬಾರಿ ಕಾಲೇಜ್ ಕೊಟ್ಟು ಮೂರನೇ ಬಾರಿ ಬಂದಿರ್ತಾರೆ, ಅವ್ರ ಹೆಸರೇ ಬಂದಿಲ್ಲ, ಅಥವಾ ಈ ಥರ ಒಂದು ಉಲ್ಟಾ ಆಗಿದೆ. ಒಟ್ಟಿನಲ್ಲಿ ಏನೋ ಒಂದು ನಮ್ಮದು ಮೂರನೇ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ, ಅಥವಾ ವಿದ್ಯಾರ್ಥಿಗಳಿಗೆ ಸೊ ಏನೋ ಕಾಲೇಜ್ ಅಡ್ಮಿಷನ್ಗೆಲ್ಲ ಸಮಸ್ಯೆ ಆಗಿದೆ, ಈ ಥರ ಬೇರೆ ಬೇರೆ ರೀಸನ್ಸ್ ಏನು ಹೇಳ್ತಿರಲ್ಲ ವಿದ್ಯಾರ್ಥಿಗಳಿಗೆ, ಅಂಥ ವಿದ್ಯಾರ್ಥಿಗಳಿಗೆ ಐದನೇ ರೌಂಡಲ್ಲಿ ಅವಕಾಶ ಇರುತ್ತೆ ಅಂತ ಇಲಾಖೆ ಕಡೆಯಿಂದ ಹೇಳ್ತಾ ಇದ್ರು. ಸೊ ಹೆಲ್ಪ್ಲೈನ್ಗೆ ಕಾಲ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಇಲಾಖೆಯವರು ಕೂಡ ಮಾಹಿತಿನ ಕೊಟ್ಟರು. ಫಿಫ್ತ್ ರೌಂಡ್ ಅಂತ ಇರುತ್ತೆ, ಅದರಲ್ಲಿ ನಿಮಗೆ ಅವಕಾಶ ಕೊಡ್ತೀವಿ, ಹಾಗೆ ಹೀಗೆ ಐಡಿಯಾ ಲಾಕ್ ಆಗಿರುತ್ತೆ, ಈ ಥರ ಮಾಹಿತಿಗಳನ್ನು ಕೊಟ್ಟರು. ಇದರ ಬಗ್ಗೆ ಎಲ್ಲ ಹಿಂದೆ ಮಾಹಿತಿನ ಕೊಟ್ಟಿದ್ವಿ. ಸೊ ಇದಕ್ಕೆ ವಿದ್ಯಾರ್ಥಿಗಳಿಗೆ ಐದನೇ ರೌಂಡು ಬೇರೆನಾ, ಸೊ ಮತ್ತೆ ಆಫ್ಲೈನ್ ಕೌನ್ಸಿಲಿಂಗ್ಗೆ ಬೇರೆನಾ? ಸೊ ಐದನೇ ರೌಂಡೇ ಆಫ್ಲೈನ್ ಕೌನ್ಸಿಲಿಂಗ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ನ ಮುಂದಕ್ಕೆ ಹಾಕ್ತಾರೆ, ಐದನೇ ರೌಂಡ್ ಫಸ್ಟ್ ಮಾಡ್ತಾರಾ, ಸೊ ಅಥವಾ ಏನಿದು? ಸೊ ಇಲಾಖೆಯವರು ಈ ಬಗ್ಗೆ ಏನೇನು ಮಾಹಿತಿನ ಕೊಡ್ತಿದ್ದಾರೆ, ಸೊ ಐದನೇ ರೌಂಡ್ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಇದೆಯಲ್ಲ ಅದು ಯಾವಾಗ ಇರುತ್ತೆ ಅಂತ ಹಿಂದೆ ಮಾಹಿತಿನ ಕೊಟ್ಟಿದ್ರು. ಇವಾಗ ಅದೇ ಥರ ಫಾಲೋ ಆಗುತ್ತಾ? ಸೊ ಆಫ್ಲೈನ್ ಕೌನ್ಸಿಲಿಂಗ್ ಹೋದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಕೊಡ್ತಾರಾ? ಸೊ ಯಾವ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ, ಏನು ಎತ್ತ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಮರೀದೆ ವಿಡಿಯೋನ ಶೇರ್ ಮಾಡಿ. ಈ video description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇಲ್ಲಿ ಹಾಕಿರ್ತೀವಿ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ದಾಖಲಾತಿಯ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದ್ರು. ಅದನ್ನೇ ಈಗ ಇಲಾಖೆಯವರು ಫಾಲೋ ಕೂಡ ಮಾಡ್ತಾ ಇರುವಂಥದ್ದು. ಸೊ ಏನಾದ್ರು ಚೇಂಜಸ್ ಇದ್ದರೆ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತೀವಿ ಅಂತ ಅಲ್ಲೇ ಕೂಡ ಮೆನ್ಷನ್ ಮಾಡಿದ್ದಾರೆ, ಓದ್ಕೋಬೋದಾಗಿರುತ್ತೆ. ಬಟ್ ಪ್ರೆಸೆಂಟ್ಲಿ ಇವಾಗ ಒಂದು ಮೂರನೇ ಸುತ್ತಿನ ಸೀಟ್ ಮೆಟ್ರಿಕ್ಸ್ ಏನು ಇದೆಯಲ್ಲ ವಿದ್ಯಾರ್ಥಿಗಳಿಗೆ, ಸೀಟ್ ಮೆಟ್ರಿಕ್ಸ್ ನಂತರದಲ್ಲಿ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡೋದಾಗಿರ್ಬೋದು ವಿದ್ಯಾರ್ಥಿಗಳಿಗೆ, ಸೊ ಅವರಿಗೆ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಾಗಿರ್ಬೋದು, ಸೊ ಕೊನೆ ದಿನಾಂಕ ಆಗಿರ್ಬೋದು, ಎಲ್ಲ ಈ ಒಂದನ್ನು ಫಾಲೋ ಮಾಡ್ತಿದ್ದಾರೆ. ನಂತರದಲ್ಲಿ ಇವಾಗ ಫೋರ್ತ್ ರೌಂಡ್ಗೆ ಸಂಬಂಧಪಟ್ಟಂತೆ ಕೂಡ ಇದನ್ನೇ ಫಾಲೋ ಮಾಡ್ತಾರೆ. ಸೊ ಇದೀಗ ಫಿಫ್ತ್ ರೌಂಡ್ ಬಗ್ಗೆ ಇದರಲ್ಲಿ ಏನು ಮಾಹಿತಿನ ಕೊಟ್ಟಿರು ಅಂತ ನೋಡಿದರೆ, ಸೊ ಅಲ್ಲಿ ನಾಲ್ಕನೇ ಸುತ್ತಿನ ಹಂಚಿಕೆ ಆದ ನಂತರವೂ ಉಳಿಕೆ ಆಗುವ ಸೀಟುಗಳಿಗೆ ಸಿ ಎ ಸಿ ಹಂತದಲ್ಲಿಯೇ ವಿದ್ಯಾರ್ಥಿಗಳಿಗೆ ಸೊ ಆಫ್ಲೈನ್ ಕೌನ್ಸಿಲಿಂಗ್ ಅಂತಿಮ ಅವಕಾಶಕ್ಕಾಗಿ ಕೌನ್ಸಿಲಿಂಗ್ ಮಾಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿದ್ರು. ಅಂದರೆ ಆಫ್ಲೈನ್ ಕೌನ್ಸಿಲಿಂಗ್ನ ನಾಲ್ಕನೇ ರೌಂಡ್ ಬಳಿಕ ಸೀಟ್ ಏನಾದರೂ ಉಳ್ಕೊಂಡ್ರೆ ಆಫ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ರು. ಅದರ ದಿನಾಂಕ ಬಂದ್ಬಿಟ್ಟು ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಇಪ್ಪತ್ತೆರಡರ ತನಕ ಅಂತ ಮಾಹಿತಿನ ಕೊಟ್ಟಿದ್ರು. ಈಗ ಸಾಕಷ್ಟು ವಿದ್ಯಾರ್ಥಿಗಳು ಡೌಟ್ ಆಗಿದೆ. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ರೆ ಐದನೇ ರೌಂಡ್ ಅಂತ ಮೆನ್ಷನ್ ಮಾಡಿಲ್ಲ. ಹಾಗಾದ್ರೆ ಐದನೇ ರೌಂಡ್ ಮಾಡ್ತಾರಾ ಅಥವಾ ಐದನೇ ರೌಂಡ್ ಮಾಡಿ ಆಫ್ಲೈನ್ ಕೌನ್ಸಿಲಿಂಗ್ ಇನ್ನ ಡೇಟ್ ಏನಾದ್ರು ಚೇಂಜಸ್ ಮಾಡ್ತಾರೆ? ಅಲ್ಲೇ ಮೆನ್ಷನ್ ಕೂಡ ಮಾಡಿದ್ದಾರೆ. ವೇಳಾಪಟ್ಟಿಯಲ್ಲಿ ಏನಾದರೂ ಬದಲಾವಣೆಗಳಿದ್ರೆ, ಮೇಲ್ಕಂಡ ವೇಳಾಪಟ್ಟಿಯಲ್ಲಿ ಬದಲಾವಣೆ ಇದ್ದರೆ ಇಲಾಖೆ ವೆಬ್ಸೈಟಲ್ಲಿ ಪ್ರಕಟ ಮಾಡ್ತೀವಿ ಅಂತ. ಸೊ ವಿದ್ಯಾರ್ಥಿಗಳಿಗೆ ಚೇಂಜಸ್ ಕೂಡ ಆಗಬಹುದು. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಇಲಾಖೆಯವರು ಐದನೇ ರೌಂಡ್ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಫ್ಲೈನ್ ಕೌನ್ಸಿಲಿಂಗ್ನೇ ಐದನೇ ರೌಂಡಾ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಬೇರೆ ಮಾಡ್ತಾರಾ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ನ ಐದನೇ ರೌಂಡ್ ಅಂತ ಅವರು ಹೇಳ್ತಿದ್ದಾರಾ, ಇದ್ರ ಬಗ್ಗೆ ಇಲಾಖೆಯವರು ಕ್ಲಾರಿಟಿನೇನು ಕೊಟ್ಟಿಲ್ಲ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಐದನೇ ರೌಂಡ್ ನಡೆಯೋ ಸಾಧ್ಯತೆಗಳು ಕಾಣಿಸ್ತಾ ಇರುವಂಥದ್ದು. ಸೊ ವೆರಿಫಿಕೇಶನ್ ಲಿಸ್ಟ್ ಸಾಕಷ್ಟು ಜನಕ್ಕೆ ಬಂದೇ ಇಲ್ಲ. ಸೊ ಅವ್ರನ್ನ ಪರಿಗಣಿಸ್ತಾರಾ ಏನು ಎತ್ತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಿದ್ರು. ಈಗ ಆಫ್ಲೈನ್ ಕೌನ್ಸಿಲಿಂಗೇ ಮಾಡಿದ್ರು ಅಂದ್ರೆ ಒಂದು ಪಕ್ಷದಲ್ಲಿ ಫೆಬ್ರವರಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ತಾರೀಕು ತನಕ ಸೊ ಎಲ್ರಿಗೂ ಸೀಟ್ ಕೊಡ್ತಾರೆ ಹಾಗಾದ್ರೆ ಅಂತ ಹೇಳ್ತಾ ಇದ್ರಿ. ಸೊ ಯಾವ ವಿದ್ಯಾರ್ಥಿ ವೆರಿಫಿಕೇಶನ್ ಕಂಪ್ಲೀಟ್ ಆಗಿರುತ್ತೋ, ಯಾವ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ ಜಾಸ್ತಿ ಇರುತ್ತೋ ಅದರ ಬೇಸ್ ಮೇಲೆ ಅಲ್ಲಿ ಒಂದು ಕಾಂಪಿಟೇಷನ್ ಅಪ್ಲಿಕೇಶನ್ ಹಾಕ್ತಾರಲ್ಲ, ಎಲ್ಲ ವಿದ್ಯಾರ್ಥಿಗಳನ್ನ ಕರೆಸ್ತಾರೆ. ಅದರ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೂಡ ಕಟ್ ಆಫ್ ಇನ್ನೊಂದು ಮತ್ತೊಂದು ಬೇಸ್ ಮೇಲೆ ಸೀಟ್ ಅಲಾಟ್ ಮಾಡ್ತಾರೆ. ಬಂದ್ ಬಂದವ್ರಿಗೆಲ್ಲರಿಗೂ ಸೀಟ್ ಅಂತೂ ಕೊಡೋದಿಲ್ಲ ಅವರು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ವೆರಿಫಿಕೇಶನ್ ಆದಂಥ ವಿದ್ಯಾರ್ಥಿಗಳು ಮಾತ್ರ ಪರಿಗಣಿಸ್ತಾರೆ. ನಿಮಗೆ ಐದನೇ ವೆರಿಫಿಕೇಶನ್ ಲಿಸ್ಟ್ ಕೂಡ ಬಿಟ್ಟರೆ, ಒಂದು ಪಕ್ಷ ಹೇಳ್ತಾ ಇರುವಂಥದ್ದು ಬಿಟ್ಟರೆ ನಿಮ್ಮನ್ನು ಕೂಡ ಎಲಿಜಿಬಲ್ ಇರ್ತೀರಾ. ಬಟ್ ಈಗ ಯಾರು ವೆರಿಫಿಕೇಶನ್ ಮಾಡಿಸಿದಾರಲ್ಲ ವಿದ್ಯಾರ್ಥಿಗಳು, ಆ ಎಲ್ಲ ವಿದ್ಯಾರ್ಥಿಗಳು ಐದನೇ ರೌಂಡ್ ಅಥವಾ Offline Counseling ಅಂತ ಏನಿತ್ತಲ್ಲ ಅದಕ್ಕೆ ಎಲಿಜಿಬಲ್ ಇರ್ತಾರೆ ವಿದ್ಯಾರ್ಥಿಗಳು. ಅಥವಾ ಇದಕ್ಕೂ ಮುಂಚೆ ಏನಾದ್ರು ಎರಡು ಬಾರಿ ಕಾಲೇಜ್ ಸಿಕ್ಕಿನೂ ಕೂಡ ರಿಜೆಕ್ಟ್ ಮಾಡಿದೆ, ನಾನು ಮೂರನೇ ಬಾರಿಗೆ ಬಂದೆ ಹೆಸರು ಬಂದಿಲ್ಲ, ಒಂದು ಬಾರಿ ಕಾಲೇಜ್ ಸಿಕ್ತು ಆಮೇಲೆ ಸ್ಟಾರ್ ಮಾರ್ಕ್ ಬಂತು, ಇವಾಗ ಮೂರನೇ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಅಥವಾ ಎರಡು ಬಾರಿ ನಂದು ಅವಕಾಶ ಮುಗಿದೋಗಿದೆ, ಇವಾಗ ನನಗೆ ಸೀಟ್ ಕೊಡ್ತಾರೆ ಅಂದರೆ ಚಾನ್ಸಸ್ ಇದೆ ಈ ವಿದ್ಯಾರ್ಥಿಗಳು ಫಿಫ್ತ್ ರೌಂಡ್ ಅಥವಾ Offline Counseling ಹೋಗ್ಬೋದು. ಬಟ್ ಫಿಫ್ತ್ ರೌಂಡು ಮತ್ತು Offline Counseling ಎರಡು ಬೇರೆ ಬೇರೆನಾ ಅಂತಕ್ಕಂಥ ಪ್ರಶ್ನೆಗಳು ಹೆಚ್ಚಾಗಿರುವಂಥದ್ದು. ಈ ಕುರಿತು ಇಲಾಖೆಯವರು ಕ್ಲಾರಿಟಿ ಕೊಟ್ಟಿಲ್ಲ. ಐದನೇ ರೌಂಡನ್ನೇ Offline Counseling ಅಂತಿರ್ಬೋದು ಅಥವಾ Offline Counseling ಮುಂದಕ್ಕೆ ಹಾಕೋಬೋದು, ಬೇಕಾದ್ರೆ ಇನ್ನು ಈ ಡೇಟಲ್ಲಿ ಏನಿದೆಲ್ಲ ಚೇಂಜಸ್ ಮಾಡ್ಕೋಬಹುದು ಸಾಧ್ಯತೆಗಳು ಹೇಳ್ತಾ ಇರೋದು. ಸೊ ಐದನೇ ರೌಂಡ್ ಮಾಡಿ ಬೇಕಾದ್ರೂ ಮಾಡ್ಬೋದು, ಯಾಕಂದರೆ ಇದಕ್ಕೂ ಮುಂಚೆನೂ ಕೂಡ ಫಸ್ಟ್ ವೆರಿಫಿಕೇಷನ್ ಲಿಸ್ಟೇ ಲಾಸ್ಟ್ ಅಂತ ಹೇಳಿದಂಗಿತ್ತು. ಸೊ ನಂತರದಲ್ಲಿ ಎರಡನೇದು ಬಂತು, ಮೂರನೇದು ಬಂತು, ನಾಲ್ಕನೇದು ಕೂಡ ಬಂತು. ಇದೀಗ ಸೊ ಚೇಂಜಸ್ ಅನ್ನ ಮಾಡ್ತಿದ್ದಾರೆ. ಕಳೆದ ಬಾರಿ ಪ್ರೋಸೆಸ್ಗಿಂತ ಈ ಬಾರಿ ಚೇಂಜಸ್ ಮಾಡಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಡೌಟ್ಗಳು ಬರ್ತಾ ಇರುವಂಥದ್ದು. ಸೊ ಸೀಟನ್ನು ಎಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ಕೂಡ ಅಂತೂ ಕೊಡೋದಿಲ್ಲ. ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ, ಅದು ಅಲ್ಲದೆ ಆ ಡಿಸ್ಟಿಕಲ್ಲಿ ಸೀಟ್ಗಳಿದ್ರೆ ಅಥವಾ ಯಾವ ಡಿಸ್ಟಿಕಲ್ಲಿ ಸೀಟ್ ಅವ್ರಿಗೆ ಬೇಕಿರುತ್ತೆ ಆ ಪರ್ಸೆಂಟೇಜ್ ಇದೆ ಅವ್ರಿಗೆ, ಅಷ್ಟು ಕ್ಯಾಟಗರಿ ರಿಸರ್ವೇಷನ್ಸ್ ಇದೆ ಅವ್ರಿಗೆ, ಇದ್ರ ಬೇಸ್ ಮೇಲೆ ಬೇರೆ ಬೇರೆದೆಲ್ಲ ನೋಡಿ ನಿಮಗೆ ಸೀಟ್ ಅಂತ ಅಲಾಟ್ ಮಾಡೋದಾಗಿರುತ್ತೆ. ನೀವು ಬ್ಯಾಂಗ್ಳೂರ್ Offline Counseling ಬಂದರೂ ಕೂಡ ವಿದ್ಯಾರ್ಥಿಗಳಿಗೆ ಇದೆಲ್ಲ ಪ್ರೋಸೆಸ್ ಇರುತ್ತೆ. ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿನ ಕೊಡ್ತೇವೆ. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಏನು ಪ್ರಶ್ನೆ ಇತ್ತಲ್ಲ ಐದನೇ ರೌಂಡ್ Offline Counseling ಅಂತ, ಇದ್ರ ಬಗ್ಗೆ ಕ್ಲಾರಿಟಿ ಬರಬೇಕಾಗಿರುವಂಥದ್ದು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಹತ್ತು ಅಥವಾ ಹದಿನೈದನೇ ತಾರೀಕಿನ ಆಸುಪಾಸಿನಲ್ಲಿ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಅಂತ ಬರ್ತದೆ. ಒಟ್ಟಿನಲ್ಲಿ ವೆಯ್ಟ್ ಮಾಡಿ ವಿದ್ಯಾರ್ಥಿಗಳಷ್ಟೇ. ಸೊ ಇದುವರೆಗೂ ಇಷ್ಟು ದಿನನೇ ವೆಯ್ಟ್ ಮಾಡಿರಿ, ಸ್ವಲ್ಪ ಹತ್ತು ಹದಿನೈದು ದಿನ ಅಷ್ಟೇ ವಿದ್ಯಾರ್ಥಿಗಳಿರುವಂಥದ್ದು. ಫಿಫ್ತ್ ರೌಂಡ್ ಅಥವಾ Offline Counseling ಬಗ್ಗೆ ಮುಂದಿನ ದಿನದಲ್ಲಿ ಅಪ್ಡೇಟ್ ಬರುತ್ತೆ. ಅದು ಬಂದಂಥ ಸಂದರ್ಭದಲ್ಲಿ ನಾವೇ ಮಾಹಿತಿನ ಕೊಡ್ತೇವೆ. ವಿದ್ಯಾರ್ಥಿಗಳು ವರಿ ಮಾಡ್ಕೊಳ್ಳೋಕೋಬೇಡಿ, ಏನಾಗ್ತಿದೆ, ಏನು ಎತ್ತ, ಯಾವಾಗ ಏನು ಎತ್ತ ಅಂತ. ಇತರೆ ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.